ಸೊ ಯಾರು ಹೋಗಬಹುದು ಹಾಗಾದ್ರೆ ಮಿಡ್ ನೈಟ್ ಶಾಕ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಮಿಡ್ ನೈಟ್ ಶಾಕ್ ಹಾಗಾದ್ರೆ? ಗಿಲ್ಲಿ ನಟ, Kavya, Rakshitha ಶೆಟ್ಟಿ, ರಘು, ಧ್ರುವಂತ್, Rashika ಶೆಟ್ಟಿ, ಅಶ್ವಿನಿ ಗೌಡ, ಧನುಷ್, ಈ 8 ಸ್ಪರ್ಧಿಗಳಲ್ಲಿ ಯಾರಿಗೆ ಫಿನಾಲೆ ಅರ್ಹತೆ ಇದೆ? ಈ ವಾರಾಂತ್ಯದಲ್ಲಿ ಮತ್ತೊಬ್ಬರು ಎಲಿಮಿನೇಷನ್. ಟಾಪ್ 6 ಸ್ಪರ್ಧಿಗಳಲ್ಲಿ ಒಂದ್ ಕಡೆ ಜನವರಿ 17ರಂದು ಒಬ್ಬರು ಎಲಿಮಿನೇಟ್ ಆಗ್ತಾರೆ, 18ರಂದು ಹಂತ ಹಂತವಾಗಿ ಉಳಿದ 3 ಸದಸ್ಯರು ಎಲಿಮಿನೇಟ್ ಆಗ್ತಾರೆ. ಬಿಗ್ ಬಾಸ್ ವಿನ್ನರ್ಗೆ ಕಪ್ ಜೊತೆಗೆ 50 ಲಕ್ಷ ಪ್ರೈಸ್ ಮನಿ ಸಿಗುತ್ತೆ. ಸೊ ಈಗ ಈ ಪ್ರೈಸ್ ಮನಿಯಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಫಿನಾಲೆಯಲ್ಲಿ ಕಾಣಿಸ್ಕೊಳ್ಳಿದ್ದಾರೆ ಟಾಕ್ಸಿಕ್ ಸ್ಟಾರ್ ಯಶ್ ಅವರು ಕೂಡ ಒಂದ್ ಕಡೆ ಅವರು ಕೂಡ ಕಾಣಿಸ್ಕೊಳ್ಳಿದ್ದಾರೆ ಅನ್ನುವಂಥದ್ದು. ಯಶ್ ಕೂಡ ಫಿನಾಲೆಯಲ್ಲಿ ಒಂದಿಷ್ಟು ಬರ್ತಾ ಇದ್ದಾರೆ ಅನ್ನುವಂಥದ್ದು ಮತ್ತೊಂದು ಕಡೆ. ಯಾಕಂದ್ರೆ ಮೊನ್ನೆ ನಿನ್ನೆಯೂ ಕೂಡ ನೋಡ್ತಾ ಇದ್ವಿ ಟಾಕ್ಸಿಕ್ಸ್ ಟೀಸರ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಷ್ಟರ ಮಟ್ಟಿಗೆ ಹವಾ ಮಾಡ್ತಾ ಇದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆ. ಬಟ್ ಇದೀಗ ಈ ಮಿಡ್ ನೈಟ್ ಎಲಿಮಿನೇಷನ್ ಅನ್ನುವಂಥದ್ದು, ಸೊ ಯಾರು ಹೋಗಬಹುದು ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ನಡೀತಾ ಇರುವಂಥದ್ದು. ಸೊ ಇಲ್ಲಿ Kavya ಅವ್ರು ಹೋಗಬಹುದಾ, Rakshitha ಹೋಗಬಹುದಾ, ಅಥವಾ ರಘು ಹೋಗಬಹುದಾ, ಅಥವಾ ಧ್ರುವಂತ್ ಹೋಗಬಹುದಾ, ಅಥವಾ Rashika ಹೋಗಬಹುದಾ, ಅಶ್ವಿನಿ ಗೌಡ ಹೋಗಬಹುದಾ, ಧನುಷ್ ಹೋಗಬಹುದಾ, ಈ ರೀತಿಯಾದಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ನಡೀತಾ ಇದೆ. ಯಾಕಂತಂದ್ರೆ ನಾಳೆ ಶನಿವಾರ, ಸೊ ಈ ವಾರ ಅಂತೂ ಒಬ್ರು ಹೋಗಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಎಲ್ಲರೂ ಕೂಡ ಇರುವಂಥವ್ರು ಅಲ್ಲಿ ಘಟಾನುಘಟಿಯರೇ, ಎಲ್ಲರೂ ಕೂಡ ಘಟಾನುಘಟಿಗಳೇ. ಸೊ ಇಷ್ಟು ದಿನಗಳ ಕಾಲ ಸ್ಪಂದನ ಮೇಲೆ ಎಲ್ಲರೂ ಕೂಡ ಆರೋಪಗಳನ್ನು ಮಾಡ್ತಾ ಇದ್ರು. ಅದಾದ ನಂತರ ಈಗ ನೋಡ್ತಾ ಹೋದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಯಾರಾಗ್ತಾರೆ ಹಾಗಾದ್ರೆ? ಗಿಲ್ಲಿ ನಟ ಆಗಿರ್ಬೋದು, Kavya ಆಗಿರ್ಬೋದು, Rakshitha ಶೆಟ್ಟಿ ಆಗಿರ್ಬೋದು, ಮತ್ತೊಂದು ಕಡೆ ರಘು ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, Rashika ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಧನುಷ್ ಆಗಿರ್ಬೋದು. ಯಾರು ಹೋಗ್ತಾರೆ ಹಾಗಾದ್ರೆ ಮಿಡ್ ನೈಟ್ ನಿಮ್ಮ ಪ್ರಕಾರ ಯಾರು ಹೋಗಬಹುದು ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ನಡೀತಾ ಇದೆ ನೋಡಿ. ಇದರ ಮಧ್ಯದಲ್ಲಿ ಸೊ ಮಿಡ್ ನೈಟ್ ಏನಾದರೂ ಬಹುಶಃ Kavya ಅವರು ಹೋಗಬಹುದಾ ಅನ್ನುವಂಥ ಒಂದಿಷ್ಟು ಹೂವಾಪೂವಾಗಳು ಒಂದು ಕಡೆ ಚರ್ಚೆ ಸಹಜವಾಗಿ ನಡೀತಾ ಇದೆ. ಸೊ ಯಾಕೆ ಅಂತಂದ್ರೆ ಮಿಡ್ ನೈಟ್ ಅಂತ ಅಂದಾಗ ಸಹಜವಾಗಿ ಈ ವಾರ ಎಲಿಮಿನೇಟ್ ಆದಂಥ ಸಂದರ್ಭದಲ್ಲಿ ಈ ವಾರ ಎಲಿಮಿನೇಟ್ ಯಾರ್ಯಾರಾಗಿದ್ದಾರೆ, ಏನೇನು ಕತೆ ಅಂತ ಒಂದಿಷ್ಟು ಚರ್ಚೆಗಳು ಬಂದಂಥ ಸಂದರ್ಭದಲ್ಲಿ ನೋಡಿ, Kavya ಅವರು ಒಂದಿಷ್ಟು ಮಿಡ್ ನೈಟ್ ಎಲಿಮಿನೇಟ್ ಆಗಬಹುದು ಅನ್ನುವಂಥ ಒಂದಿಷ್ಟು ಚರ್ಚೆ ಸಹಜವಾಗಿ ನಡೀತಾ ಇದೆ. ಯಾಕಂದ್ರೆ ಈಗಾಗಲೇ Kavya ಅವರನ್ನ ಹೊರತುಪಡಿಸಿದ್ರೆ ಉಳಿದ ಎಲ್ಲ ಏನು ಸ್ಪರ್ಧೆಗಳಿದ್ದಾರೆ ಎಲ್ಲರೂ ಕೂಡ ಘಟಾನುಘಟಿಗಳೇ ಇರುವಂಥದ್ದು. ಸೊ ಹಾಗಾಗಿ ಏನಾದರೂ ಮೋಸ್ಟ್ಲಿ Kavya ಅವರು ಹೊರಗೆ ಬರಬಹುದಾ ಅನ್ನುವಂಥ ಒಂದಿಷ್ಟು ಚರ್ಚೆ. ಯಾಕಂದ್ರೆ ಈ 8 ಸ್ಪರ್ಧೆಗಳಲ್ಲಿ ಯಾರಿಗೆ ಫಿನಾಲೆಗೆ ಹೋಗುವಂಥ ಅರ್ಹತೆ ಇದೆ, ಯಾರು ಇರಬಹುದು ಅನ್ನುವಂಥ. ಯಾಕಂದ್ರೆ ಈ ವಾರಾಂತ್ಯದಲ್ಲಿ ಮತ್ತಿಬ್ಬರು ಎಲಿಮಿನೇಟ್ ಆಗಲೇಬೇಕಾಗಿರುವಂಥದ್ದು, ಎಲಿಮಿನೇಷನ್ ಆಗಲೇಬೇಕಾಗಿರುವಂಥದ್ದು ಇಲ್ಲಿ. ಸೊ ಟಾಪ್ 6 ಸ್ಪರ್ಧಿಗಳು ಈಗಾಗಲೇ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ತೆಗೆದುಕೊಂಡಿರುವಂತಹ ಟಾಪ್ 6 ಏನು ಸ್ಪರ್ಧಿಗಳಿದ್ದಾರೆ, ಸೊ ಅದರಲ್ಲಿ ಯಾರ್ಯಾರು ಬರಬಹುದು, ಆಲ್ರೆಡಿ ಸೆಲೆಕ್ಟ್ ಆಗಿರುವಂಥ ಸ್ಪರ್ಧಿಗಳಾಗಿರ್ಬೋದು, ಇನ್ನು ಉಳಿದಿರುವಂಥ ಸ್ಪರ್ಧಿಗಳಾಗಿರ್ಬೋದು. ಸೊ ಒಟ್ಟಾರೆಯಾಗಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಮೂರು ಸ್ಪರ್ಧಿಗಳು ಇಲ್ಲಿ ಎಲಿಮಿನೇಟ್ ಆಗ್ತಾರೆ. ಯಾವಾಗ ಅಂತಂದ್ರೆ 18ನೇ ತಾರೀಕು ಬಿಗ್ ಬಾಸ್ ವಿನ್ನರ್ಗೆ ಕಪ್ ಜೊತೆಗೆ ಈ ಬಾರಿ. ಸೊ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆರಂಭ ಆಗಿದ್ದಂಥ ಈ ಬಿಗ್ ಬಾಸ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಈ ಬಾರಿ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ವೇದಿಕೆ ಮೇಲೆ ಬರಲಿದ್ದಾರೆ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಒಂದಿಷ್ಟು ಆರಂಭ ಆಗ್ತಿದೆ. ಸೊ ಅವರು ಬರ್ತಾರೆ. ಸೊ ಕಪ್ ಜೊತೆಗೆ ಅವರು ಕೂಡ ಒಂದಿಷ್ಟು ವಿಶ್ ಮಾಡಬಹುದು. ಅವರು ಕೂಡ ಒಂದು ಕಡೆ ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ಗೆದ್ದಿರುವಂಥ ಕ್ಯಾಂಡಿಡೇಟ್ಗೆ ನಿಜವಾಗ್ಲೂ ಕೂಡ ಆ ದಿನ ಅಂತೂ ಆ ಸಂಭ್ರಮನೇ ಬೇರೆ ಇರುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ.